ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಬ್ಲಾಕ್ ಎರಡರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ ಸ್ನೇಹಿತರೆ. ಈಗಾಗಲೇ ನಾವು ಅಭ್ಯಾಸವನ್ನು ಆರಂಭ ಮಾಡಿದ್ದೇವೆ. ಬ್ಲಾಕ್ ಎರಡರಲ್ಲಿ ಮೊದಲ ಘಟಕ ಆಯಿತು. ಈಗ ಘಟಕ ಎಂಟರಲ್ಲಿ ಜಾನ್ ಲಾಕ್ ಅವರದ್ದು, ಜಾನ್ ಲಾಕ್ ಅವರ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ. ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ಜಾನ್ ಲಾಕ್ ಅವರ ಬಗ್ಗೆ ಪುಟ ಸಂಖ್ಯೆ ಎಂಬತ್ತೊಂದರಲ್ಲಿದೆ ನೋಡಿ. ಜಾನ್ ಲಾಕ್ ರವರ ಬಗ್ಗೆ ಬರಿಬೇಕಾದ್ರೆ ಅವರ ಒಂದು ಕೆಲವೊಂದು ವಿಚಾರಗಳನ್ನು, ಅವರ ಒಂದು ಸಿದ್ಧಾಂತಗಳನ್ನು ನಾವು ಬರಿತಾ ಹೋಗಬೇಕು. ರಾಜ್ಯದ ಉಗಮದ ಬಗ್ಗೆ ಸಾಮಾಜಿಕ ಒಪ್ಪಂದದ ಸಿದ್ಧಾಂತವನ್ನು ಪ್ರತಿಪಾದಿಸಿದವರಲ್ಲಿ ರಾಜ್ಯ ನೀತಿಜ್ಞರಾದಂತಹ ಜಾನ್ ಲಾಕರು ಕೂಡ ಒಬ್ಬರು. ಅವರು ಅನೇಕ ಗ್ರಂಥಗಳನ್ನು ಕೂಡ ಬರೆದಿದ್ದಾರೆ, ಮಹಾಕ್ರಾಂತಿಯನ್ನು ಸಮರ್ಥಿಸಿದ್ದಾರೆ. ಸ್ವಾಭಾವಿಕ ಸ್ಥಿತಿ, ನೈಸರ್ಗಿಕ ಸ್ಥಿತಿಯ ಬಗ್ಗೆ ಹೇಳ್ತಾರೆ. ಹಾಬ್ಸ್ನಂತೆ ಜಾನ್ ಲಾಕ್ ಅವರು ಕೂಡ ತಮ್ಮ ಸಿದ್ಧಾಂತವನ್ನು ಸ್ವಾಭಾವಿಕ ಸ್ಥಿತಿಯ ವಿವರಣೆಯಿಂದ ಪ್ರಾರಂಭಿಸ್ತಾರೆ. ಜಾನ್ ಲಾಕ್ ಅವರ ಸಿದ್ಧಾಂತ ನೈಸರ್ಗಿಕ ಸ್ಥಿತಿ ಅಥವಾ ಸ್ವಾಭಾವಿಕ ಸ್ಥಿತಿ ಎನ್ನುವಂಥದ್ದು, ಅದನ್ನು ಅವರಿಲ್ಲಿ ವಿವರಿಸ್ತಾ ಹೋಗ್ತಾರೆ. ಜಾನ್ ಲಾಕರು ವರ್ಣಿಸಿರುವಂತಹ ಸ್ವಾಭಾವಿಕ ಸ್ಥಿತಿಯು ಹಾಬ್ಸ್ ವರ್ಣಿಸಿರುವಷ್ಟು ಕೆಟ್ಟದಾಗಿರಲಿಲ್ಲ. ಲಾಕ್ನ ಸ್ವಾಭಾವಿಕ ಸ್ಥಿತಿಯು ರಾಜಕೀಯ ಪೂರ್ವದ್ದಾಗಿತ್ತೇ ಹೊರತು ಸಾಮಾಜಿಕ ಪೂರ್ವದ್ದಾಗಿರಲಿಲ್ಲ. ಜಾನ್ ಲಾಕ್ ಅವರು ನೈಸರ್ಗಿಕ ಸ್ಥಿತಿಯು ಹೋರಾಟ ಹೋರಾಟಕ ಸ್ಥಿತಿಯೇ ಆಗಿರಲಿಲ್ಲ. ಲಾಕ್ ಅವರ ಪ್ರಕಾರ ಮನುಷ್ಯನು ಸಮಾಜ ಜೀವಿಯಾಗಿದ್ದನು. ಮಾನವರು ನೈಸರ್ಗಿಕ ಸ್ಥಿತಿಯಲ್ಲಿ ಸಹಜ ರೀತಿಯಲ್ಲಿ ಸ್ವತಂತ್ರವಾಗಿ ವರ್ತಿಸುತ್ತಾ ಸಮಾನತೆ, ಪರಸ್ಪರ ಸಹಕಾರದಿಂದ ಜೀವಿಸುತ್ತಿದ್ದರು. ಅದು ಸ್ವಾತಂತ್ರ್ಯ ಮತ್ತು ಸಮಾನತೆ ಸ್ಥಿತಿಯಾಗಿತ್ತೆಂದು ಜಾನ್ ಲಾಕರವರ ಅಭಿಪ್ರಾಯಪಟ್ಟಿದ್ದಾರೆ. ಲಾಕ್ ಅವರು ಹೇಳುವಂತೆ ಸ್ವಾಭಾವಿಕ ಸ್ಥಿತಿಯಲ್ಲಿ ಶಾಂತಿ, ಸದ್ಭಾವನೆ, ಪರಸ್ಪರ ಸಹಾಯ, ಭದ್ರತೆ, ಉತ್ತಮ ಜೀವನದ ಸ್ಥಿತಿ ಇವುಗಳು ನೆಲೆಸಿದ್ದವು. ಮಾನವರೆಲ್ಲರೂ ಕೂಡ ಪ್ರಕೃತಿ ನಿಯಮಗಳಿಗೆ ಕೂಡ ಒಳಪಟ್ಟಿದ್ದರು. ಈ ಪ್ರಕೃತಿ ನಿಯಮಗಳಿಂದ ಜೀವನ, ಸ್ವಾತಂತ್ರ್ಯ, ಆಸ್ತಿ ಇದಕ್ಕೆ ಸಂಬಂಧಪಟ್ಟಂತೆ ನೈಸರ್ಗಿಕ ಹಕ್ಕುಗಳನ್ನು ಅವರು ಪಡೆದಿದ್ದರು. ಈ ಹಕ್ಕುಗಳನ್ನು ಎಲ್ಲರೂ ಕೂಡ ಗೌರವಿಸುತ್ತಿದ್ದರು. ಇಲ್ಲಿ ಪಾಯಿಂಟ್ಸ್ ರೀತಿಯಲ್ಲಿ ಹೋಗೋದಾದರೆ ನಾವಿಲ್ಲಿ ಜಾನ್ ಲಾಕರವರ ಎರಡು ಸಾಮಾಜಿಕ ಒಪ್ಪಂದಗಳನ್ನು ತಿಳಿಸ್ತಾ ಹೋಗ್ತಾರೆ. ಜಾನ್ ಲಾಕ್ರವರ ಬಗ್ಗೆ ಬರೀರಿ ಅಂತ ಹೇಳಿದಾಗ ನಾವು ಮೊದಲನೆಯದಾಗಿ ಅವರ ಬಗ್ಗೆ ಸ್ವಲ್ಪ ಬರೆದು ನಂತರ ಅವರು ಮಾಡಿರುವಂತಹ ಸಾಮಾಜಿಕ ಒಪ್ಪಂದ, ಅವರ ಸಿದ್ಧಾಂತ ನೈಸರ್ಗಿಕ ಸ್ಥಿತಿ, ನೈಸರ್ಗಿಕ ಸ್ಥಿತಿ ಅಥವಾ ಸಾಮಾಜಿಕ ಸ್ವಭ ಸ್ಥಿತಿ ಅಂತ ನಾವು ಹೇಳಬೇಕು. ಪಾಯಿಂಟ್ಸಲ್ಲಿ ಎರಡರಲ್ಲಿ ಇದು ಸಾಮಾಜಿಕ ಒಪ್ಪಂದದಲ್ಲಿ ಎರಡು ಪಾಯಿಂಟ್ಸ್ಗಳಿದೆ, ಎರಡು ಒಪ್ಪಂದಗಳು, ಒಂದು ಸಾಮಾಜಿಕ ಒಪ್ಪಂದ, ಮತ್ತೊಂದು ರಾಜಕೀಯ ಒಪ್ಪಂದ. ಜಾನ್ ಲಾಕ್ ಅವರ ಸಿದ್ಧಾಂತದ ಮುಖ್ಯಾಂಶಗಳೇನು? ಮುಖ್ಯಾಂಶಗಳನ್ನು ನಾನು ಅಂಡರ್ಲೈನ್ ಮಾಡಿರುವಂಥದ್ದನ್ನೇ ಪಾಯಿಂಟ್ಸ್ ಆಗಿ ಮಾಡಿಕೊಂಡು ಬರಿತಾ ಹೋಗಿ ಸ್ನೇಹಿತರೆ. ಒಪ್ಪಂದವು ದ್ವಿಪಕ್ಷೀಯವಾದುದು. ಜಾನ್ ಲೋಕ್ ಲಾಕ್ ಅವರ ಒಪ್ಪಂದ ಇದೆಯಲ್ಲ, ಅದು ದ್ವಿಪಕ್ಷೀಯವಾದುದು, ನೈಸರ್ಗಿಕ ಕಾನೂನುಗಳನ್ನು ಅರ್ಥೈಸ್ತದೆ, ಬಿಟ್ಟುಕೊಟ್ಟು ಉಳಿದೆಲ್ಲ ಹಕ್ಕುಗಳನ್ನು ತನ್ನಲ್ಲಿಯೇ ಇರಿಸಿಕೊಳ್ತದೆ. ನೈಸರ್ಗಿಕ ಕಾನೂನು ಉಳಿದ ಹಕ್ಕುಗಳನ್ನು, ನೈಸರ್ಗಿಕ ಕಾನೂನು ಹಕ್ಕನ್ನು ಬಿಟ್ಟು ಉಳಿದೆಲ್ಲ ಹಕ್ಕನ್ನು ತಮ್ಮಲ್ಲಿಯೇ ಉಳಿಸಿಕೊಳ್ತದೆ. ಜಾನ್ ಲಾಕರವರ ಸಿದ್ಧಾಂತವು ಕೇವಲ ವ್ಯಕ್ತಿಗಲ್ಲ ಅಥವಾ ವ್ಯಕ್ತಿಗಣಕ್ಕಿಲ್ಲ. ಸರಕಾರವು ಜನರ ಸಮ್ಮತಿಯನ್ನು ಅವಲಂಬಿಸಬೇಕು. ಜನರಿಗೆ ದಂಗೆ ಏಳುವ ಹಕ್ಕನ್ನು ಮಾನ್ಯ ಮಾಡಿದ್ದಾರೆ. ಜಾನ್ ಲಾಕರವರ ಸಿದ್ಧಾಂತವು ಉದಾರತಾವಾದಕ್ಕೆ ಪ್ರಥಮವಾಗಿ ಅಡಿಪಾಯ ಹಾಕಿದ್ದಾರೆ. ರಾಜಕೀಯ ಪರಮಾಧಿಕಾರಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಿ ರಾಜ್ಯ ಸರ್ಕಾರಗಳ ನಡುವೆ ವ್ಯತ್ಯಾಸ ಮಾಡಿದ್ದಾರೆ. ಅಧಿಕಾರ ಪ್ರತ್ಯೇಕತಾ ತತ್ವವನ್ನು ಅಂಗೀಕರಿಸಿದ್ದಾರೆ. ಇದು ಜಾನ್ ಲಾಕ್ ಸಿದ್ಧಾಂತದ ಮುಖ್ಯಾಂಶಗಳಾಗಿರುವಂಥದ್ದು. ಅದನ್ನೇ ನಾವು ಪಾಯಿಂಟ್ಸ್ ಆಗಿ ತಗೊಳ್ಳುವ. ಒಂದು, ಒಪ್ಪಂದ ದ್ವಿಪಕ್ಷೀಯವಾದುದು. ಎರಡು, ನೈಸರ್ಗಿಕ ಕಾನೂನು. ಮೂರು, ಉಳಿದ ಹಕ್ಕನ್ನು ನೈಸರ್ಗಿಕ ಕಾನೂನು ಬಿಟ್ಟು ಉಳಿದ ಹಕ್ಕನ್ನು ತಮ್ಮಲ್ಲಿಯೇ ಉಳಿಸಿಕೊಂಡರು. ಮೂರನೇ ಪಾಯಿಂಟ್, ಕೇವಲ ವ್ಯಕ್ತಿಗಲ್ಲ. ನಾಲ್ಕನೇ ಪಾಯಿಂಟ್, ಕೇವಲ ವ್ಯಕ್ತಿಗಲ್ಲ, ವ್ಯಕ್ತಿಗಣಕ್ಕಿಲ್ಲ. ಐದನೇ ಪಾಯಿಂಟ್, ಸರಕಾರವು ಜನರ ಸಮ್ಮತಿಯನ್ನು ಅವಲಂಬಿಸಬೇಕು. ಆರು, ಜನರಿಗೆ ದಂಗೆ ಏಳುವ ಹಕ್ಕನ್ನು ಮಾನ್ಯ ಮಾಡಿದ್ದಾರೆ. ಏಳು, ಉದಾರತಾವಾದಕ್ಕೆ ಪ್ರಥಮವಾಗಿ ಅಡಿಪಾಯ ಹಾಕಿದ್ದಾರೆ. ಎಂಟನೇ ಪಾಯಿಂಟ್, ಜಾನ್ ಲಾಕ್ ಅವರು ರಾಜಕೀಯ ಪರಮಾಧಿಕಾರಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಿ ರಾಜ್ಯ ಮತ್ತು ಸರಕಾರಗಳ ನಡುವೆ ವ್ಯತ್ಯಾಸ ಮಾಡಿದ್ದಾರೆ. ಒಂಬತ್ತು, ಅಧಿಕಾರ ಪ್ರತ್ಯೇಕತಾ ತತ್ವವನ್ನು ಅಂಗೀಕರಿಸಿರುವಂಥದ್ದು. ಇದು ಜಾನ್ ಲಾಕ್ ಅವರ ಮುಖ್ಯ ಸಿದ್ಧಾಂತಗಳ ವಿಷಯಗಳಲ್ಲಿ ಬರುವಂಥದ್ದು. ಇನ್ನು ನಾವು ಹೋಗುವಂಥ ವಿಚಾರ, ರಾಜ್ಯದ ವಿಕಾಸಕ್ಕೆ ಅಥವಾ ಉಗಮಕ್ಕೆ ಕಾರಣವಾದಂಥ ಅಂಶಗಳೇನು? ಕಾರಣವಾದ ಅಂಶಗಳು ಇಲ್ಲೇ ನೋಡಿ ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಒಂದು, ರಕ್ತ ಸಂಬಂಧ, ಧರ್ಮ, ಆರ್ಥಿಕ ಅಂಶ, ಯುದ್ಧ ಅಥವಾ ಶಕ್ತಿ, ರಾಜಕೀಯ ಪ್ರಜ್ಞೆ. ಇದುವೇ ರಾಜ್ಯದ ವಿಕಾಸಕ್ಕೆ ಕಾರಣವಾದಂಥ ಅಂಶಗಳು. ರಾಜ್ಯ ಒಂದು ರಾಜ್ಯ ವಿಕಾಸ ಆಗಬೇಕಾದ್ರೆ ಅದಕ್ಕೆ ಏನೆಲ್ಲ ವಿಚಾರಗಳು ಕಾರಣ ಆಗ್ತದೆ ಅಂದರೆ, ಒಂದು ರಕ್ತ ಸಂಬಂಧ ಕಾರಣ ಆಗ್ತದೆ. ಮನುಷ್ಯನ ಸಾಮಾಜಿಕ ಪ್ರವೃತ್ತಿಗೆ ರಕ್ತ ಸಂಬಂಧ ಪೂರಕವಾಗಿರುವಂಥದ್ದು. ಪ್ರಾಚೀನ ಕಾಲದಿಂದಲೂ ಕೂಡ ರಕ್ತ ಸಂಬಂಧವು ಜನರನ್ನು ಒಂದುಗೂಡಿಸುವಂಥ ಹಲವಾರು ಬಂಧಗಳಲ್ಲಿ ಶಕ್ತಿಯಾಗಿರುವಂಥದ್ದು. ನಮ್ಮನ್ನೆಲ್ಲ ಒಂದು ಒಂದುಗೂಡಿಸುವಂಥದ್ದು ರಕ್ತ ಸಂಬಂಧದ ಮುಖಾಂತರ. ಸಾಮಾಜಿಕ ಸಂಸ್ಥೆಗೆ ಮೂಲಾಧಾರವಾಗಿತ್ತು. ಹೆನ್ರಿ ಮೇನ್ ಹೇಳುವಂತೆ ರಕ್ತ ಸಂಬಂಧವು ಜನರನ್ನು ಒಂದುಗೂಡಿಸುವ ಬಲಯುತವಾದ ಹಾಗೂ ಬಹಳ ಮಹತ್ವದ ಶಕ್ತಿಯಾಗಿದೆ. ಕುಟುಂಬವು ಮೊಟ್ಟ ಮೊದಲು ಅಸ್ತಿತ್ವಕ್ಕೆ ಬಂದ ಸಾಮಾಜಿಕ ಸಂಸ್ಥೆಯಾಗಿದೆ. ಒಂದು ಕುಟುಂಬದಲ್ಲಿರುವ ವ್ಯಕ್ತಿಗಳ ರಕ್ತ ಸಂಬಂಧವಿರುವ ಕಾರಣ ಬಾಂಧವ್ಯ ತಾನಾಗೇ ಬೆಳೆದುಕೊಳ್ತದೆ. ರಾಜ್ಯದ ಉಗಮಕ್ಕೆ ಇಂತಹ ಬಾಂಧವ್ಯವು ಅಗತ್ಯವಾಗಿದೆ. ನಾವೆಲ್ಲರೂ ಒಂದೇ ಕುಟುಂಬಕ್ಕೆ ಸೇರಿದವರು ಎಂಬ ಭಾವನೆಯು ಆ ಕಾಲದವಾಗಿತ್ತು. ರಕ್ತ ಸಂಬಂಧವು ಅವರಲ್ಲಿ ಒಂದೇ ಬಗೆಯ ಪ್ರಜ್ಞೆ. ಮೆಕೈವರ್ ಹೇಳಿರುವಂತೆ ರಕ್ತ ಸಂಬಂಧವು ಸಮಾಜವನ್ನು, ಸಮಾಜವು ರಾಜ್ಯವನ್ನು ಸೃಷ್ಟಿಸಿದೆ. ರಾಜ್ಯದ ಉಗಮಕ್ಕೆ ಕಾರಣವಾದ ಮತ್ತೊಂದು ಅಂಶ ಅಂದರೆ ಧರ್ಮ. ರಕ್ತ ಸಂಬಂಧದ ನಂತರ ಸಾಮಾಜಿಕ ಪ್ರಜ್ಞೆಯನ್ನು ಮೂಡಿಸುವಲ್ಲಿ ರಾಜ್ಯದ ಉಗಮದಲ್ಲಿ ಧರ್ಮವು ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸ್ತದೆ.
ಗೆಜೆಟ್ ಗೆ ಗೆಟೆಲ್ ಅವರು ಹೇಳಿರುವಂತೆ ರಕ್ತ ಸಂಬಂಧ ಹಾಗೂ ಧರ್ಮ ಒಂದೇ ನಾಣ್ಯದ ಎರಡು ಮುಖಗಳಾಗಿದೆ. ಕುಟುಂಬಗಳು ಬೆಳೆದು ಕುಲವಾಗಿ ಕುಲ ಸಡಿಲವಾಗತೊಡಗಿದಾಗ ಧರ್ಮವು ಜನರ ಐಕ್ಯಮತ್ಯಕ್ಕೆ ರಕ್ತ ಸಂಬಂಧದಿಂದ ಬಂಧುತ್ವ ಬಂಧುತ್ವವಿತ್ತಲ್ಲದೆ ಅವರೆಲ್ಲರೂ ಒಂದೇ ಧರ್ಮಕ್ಕೆ ಸೇರಿದವರು, ಒಂದೇ ಪೂಜಾ ವಿಧಿ ವಿಧಿಗಳನ್ನು ಹೊಂದಿದ್ದರಿಂದ ಅವರಲ್ಲಿ ಬಾಂಧವ್ಯ ಕೂಡ ಹೆಚ್ಚು ಹೆಚ್ಚಾಗಿರುವಂಥದ್ದು ಕಾಣ್ಬೋದು. ಇನ್ನೊಂದು ಕಾರಣವಾದ ಅಂಶ ಆರ್ಥಿಕ ಅಂಶಗಳು. ಮನುಷ್ಯನು ಬದುಕಬೇಕಾದರೆ ಆಹಾರ ಅವಶ್ಯಕ. ಆಹಾರವನ್ನು ಸಂಪಾದಿಸಬೇಕಾದ್ರೆ ಆತನು ಒಂದಲ್ಲ ಒಂದು ಕೆಲಸಗಳನ್ನು ಮಾಡಲೇಬೇಕು. ಆಹಾರವನ್ನು ಗಳಿಸಲು ಹಾಗೂ ಆಸ್ತಿ ಸಂಪತ್ತು ಏನೇ ಅವನು ಗಳಿಸಬೇಕು ಅಂತಾದರೆ ಅವನು ಆರ್ಥಿಕವಾಗಿ ಬಲವಾಗಿರಬೇಕು. ಆರ್ಥಿಕ ಚಟುವಟಿಕೆ ಬಹುಮುಖ್ಯವಾಗಿ ಅದು ರಾಜ್ಯದ ಉಗಮಕ್ಕೆ ಆಗಲಿಕ್ಕೆ ಕಾರಣ. ಪ್ರಾಚೀನ ಕಾಲದಲ್ಲಿ ಭೂಮಿ ಯಥೇಚ್ಛವಾಗಿತ್ತು, ಖಾಸಗಿ ಆಸ್ತಿ ಇರಲಿಲ್ಲ. ಆದರೆ ಜನಸಂಖ್ಯೆ ಹೆಚ್ಚು ಹೆಚ್ಚಿ ಭೂಮಿಯ ಒತ್ತಡ ಹೆಚ್ಚಾದಂತೆ ಜನರು ಇದು ನನ್ನದು ಅದು ನಿನ್ನದು ಎಂಬ ಭಾವನೆಗಳು ಆರಂಭವಾಯಿತು. ವ್ಯವಸಾಯ ಪ್ರಾರಂಭವಾದ ಮೇಲಂತೂ ಭೂಮಿ, ಮನೆ, ದನ ಕರುಗಳು, ಬೆಳೆ, ಆಹಾರ ಧಾನ್ಯಗಳು, ಆಸ್ತಿ ಒಡೆತನ ಈ ರೀತಿಯಾಗಿ ಎಲ್ಲ ಕೂಡ ನಿರ್ಧರಿಸಲು ಹಾಗೂ ಅದನ್ನು ಸಂಬಂಧಿಸಿದ ವ್ಯಾಜ್ಯಗಳನ್ನು ಬಗೆಹರಿಸಿಕೊಳ್ಳಲು ಕೆಲವು ನಿಯಮಗಳು ಕೂಡ ಅಗತ್ಯವಾಗಿದ್ದವು. ಇನ್ನು ಯುದ್ಧ ಮತ್ತು ಶಕ್ತಿ. ಯುದ್ಧ ಮತ್ತು ಶಕ್ತಿಯಿಂದಲೇ ಒಂದು ಕಾರಣವಾಗಿರುವಂಥ ಅಂಶಗಳೆನ್ನಬಹುದು. ಯುದ್ಧ ಅಥವಾ ಬಲಪ್ರಯೋಗವು ರಾಜ್ಯದ ಬೆಳವಣಿಗೆಯಲ್ಲಿ ಮತ್ತೊಂದು ಪೋಷಕ ಅಂಶವಾಗಿದೆ. ಮನುಷ್ಯನು ಜಗಳಗಂಟಿಯೂ ಆಗಿರೋದ್ರಿಂದ ಗುಂಪಿನಲ್ಲಿ ಇತರರೊಡನೆ ವಾಸಿಸುವಾಗ ಆಗಾಗ ತಲೆದೋರುವ ಒಂದು ಘರ್ಷಣೆ, ತಿಕ್ಕಾಟ ಇದು ತಡೆಗಟ್ಟಲು ಶಾಂತಿಯನ್ನು ಏರ್ಪಡಿಸುವುದು ಅಗತ್ಯ. ರಕ್ತ ಸಂಬಂಧ ಪ್ರಭಾವವು ಕ್ಷೀಣಿಸುತ್ತಿದ್ದ ಕಾರಣ ಶಾಂತಿ ಸುವ್ಯವಸ್ಥೆಯನ್ನು ಏರ್ಪಡಿಸಲು ಬಲಪ್ರಯೋಗ ಕೂಡ ಅನಿವಾರ್ಯವಾಯಿತು. ಅಲ್ಲದೆ ಗುಂಪಿನ ಸದಸ್ಯರು ಹೊರಗಿನ ಗುಂಪುಗಳಿಂದ ತಮ್ಮ ಮೇಲೆ ಆಗುವ ದಾಳಿಯಿಂದ ರಕ್ಷಣೆಯನ್ನು ಪಡೆಯಲು ಸೈನಿಕ ಬಲವನ್ನು ಕೂಡ ನಿರ್ಮಿಸಿಕೊಂಡು ಒಬ್ಬ ನಾಯಕನ ನೇತೃತ್ವದಲ್ಲಿ ಕಾರ್ಯವನ್ನು ಮಾಡಬೇಕಾಯಿತು. ಇನ್ನು ರಾಜಕೀಯ ಪ್ರಜ್ಞೆ, ಇದರ ಕೊನೆಯ ಒಂದು ಪಾಯಿಂಟ್ಸ್ ಅಂದರೆ ರಾಜಕೀಯ ಪ್ರಜ್ಞೆ. ಒಂದು ರಾಜ್ಯ ವಿಕಾಸ ಆಗಬೇಕು, ವಿಕಾಸ ಆಗಲಿಕ್ಕೆ ಕಾರಣವಾಗಿರುವಂಥ ಅಂಶಗಳಲ್ಲಿ ರಾಜಕೀಯ ಪ್ರಜ್ಞೆಯು ಕೂಡ ಒಂದು. ರಾಜ್ಯದ ವಿಕಾಸದಲ್ಲಿ ರಾಜಕೀಯ ಪ್ರಜ್ಞೆಯು ಮತ್ತೊಂದು ಮುಖ್ಯ ಅಂಶವಾಗಿದೆ. ರಾಜಕೀಯ ಪ್ರಜ್ಞೆ ಎಂದರೆ ಸುಸಂಘಟಿತವಾದ ರಾಜಕೀಯ ವ್ಯವಸ್ಥೆಯ ಮುಖಾಂತರ ಉದ್ದೇಶಿತ ಗುರಿ ಸಾಧಿಸಬಹುದು ಎಂಬ ಪ್ರಜ್ಞೆ. ಆಂತರಿಕವಾಗಿ ಶಾಂತಿ ಮತ್ತು ಶಿಸ್ತನ್ನು ಏರ್ಪಡಿಸುವುದು, ಪ್ರಾಣ ಮತ್ತು ಆಸ್ತಿಯ ರಕ್ಷಣೆ, ಹೊರಗಿನವರ ದಾಳಿಯನ್ನು ಎದುರಿಸುವುದು, ಸಾಮಾಜಿಕ, ಆರ್ಥಿಕ, ಭೌತಿಕ ಬೆಳವಣಿಗೆ ಇವುಗಳಿಗೆಲ್ಲ ರಾಜಕೀಯ ವ್ಯವಸ್ಥೆ ಅಗತ್ಯ ಎಂಬುದನ್ನು ಜನರಿಗೆ ಅರಿವುಂಟಾಯಿತು. ಈ ರೀತಿಯ ರಾಜಕೀಯ ಪ್ರಜ್ಞೆಯಿಂದಲೂ ಕೂಡ ಒಂದು ಬೆಳವಣಿಗೆ ಆಗಲಿಕ್ಕೆ ಸಹಾಯ ಆಯಿತು ಅಂತ ಹೇಳ್ಬೋದು.
ಇಲ್ಲಿ ನೋಡಿ, ರಾಜ್ಯದ ಉಗಮದ ಸಿದ್ಧಾಂತಗಳಲ್ಲಿ ಅವರೊಂದು ಕಾಲಮ್ ಮಾಡಿ ಕೊಟ್ಟಿದ್ದಾರೆ. ದೈವಿಕ ಸಿದ್ಧಾಂತವನ್ನು ಮಾಡಿದವರು ಮೊದಲನೆಯ ಜೇಮ್ಸ್, ಶಕ್ತಿ ಸಿದ್ಧಾಂತ ಮಾರ್ಕ್ಸ್ ಜೆಂಕ್ಸ್, ಪಿತೃಪ್ರಧಾನ ಸಿದ್ಧಾಂತ ಹೆನ್ರಿ ಮೇನ್, ಮಾತೃಪ್ರಧಾನ ಸಿದ್ಧಾಂತ ಜೆಂಕ್. ಇದು ಏನೆಲ್ಲ ವಿಚಾರ ಅದರೊಳಗೆ ಮುಖ್ಯಾಂಶ ಇದೆ ಅಂತ ಇಷ್ಟು ಗೊತ್ತಿದ್ರೆ ನಮಗೆ ಅದನ್ನೇ ವಿಷಯ ಇಟ್ಕೊಂಡು ಬರೀಲಿಕ್ಕೆ ಆಗ್ತದೆ. ಅವರಿಲ್ಲಿ ಒಂದು ಕಾಲಮ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಇನ್ನು ಮುಂದೆ ಬರುವಂತಹ ಒಂದು ಮುಖ್ಯವಾದ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು, ಪ್ರತಿ ಬಾರಿ ಕೇಳುವಂಥ ಒಂದು ಪ್ರಶ್ನೆ ಹಕ್ಕುಗಳದ್ದು. ಹಕ್ಕುಗಳ ಅರ್ಥ, ಸ್ವರೂಪ ಮತ್ತು ಹಕ್ಕುಗಳ ಪ್ರಾಮುಖ್ಯತೆ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ಅದರ ಪಾಯಿಂಟ್ಸ್ಗಳನ್ನು ಮತ್ತು ವಿವರಣೆಯನ್ನು ಸರಿಯಾಗಿ ಕಲಿತುಕೊಳ್ಳುವ ಸ್ನೇಹಿತರೆ. ಇವಾಗ ನಾವು ರಾಜ್ಯದ ಉಗಮಕ್ಕೆ, ವಿಕಾಸಕ್ಕೆ ಕಾರಣವಾದಂಥ ಅಂಶಗಳನ್ನು ತಿಳ್ಕೊಂಡಿದ್ದೇವೆ. ರಾಜ್ಯದ ಉಗಮದ ಸಿದ್ಧಾಂತಗಳನ್ನು ಕೂಡ ತಿಳ್ಕೊಂಡಿದ್ದೇವೆ. ರಾಜ್ಯದ ಉಗಮದ ವಿಕಾಸಕ್ಕೆ ಕಾರಣದ ಅಂಶಗಳು, ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಹೇಳ್ತೇನೆ. ರಕ್ತ ಸಂಬಂಧ, ಧರ್ಮ, ಆರ್ಥಿಕ ಅಂಶ, ಯುದ್ಧ ಅಥವಾ ಶಕ್ತಿ, ರಾಜಕೀಯ ಪ್ರಜ್ಞೆ, ಇವಿಷ್ಟು ವಿಚಾರಗಳು ಅದರ ಮುಖ್ಯ ಪುಟದಲ್ಲಿ ಕೂಡ ಕೊಟ್ಟಿದ್ದಾರೆ ನೋಡಿ. ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಬರಿಬೇಕಾದ್ರೆ ರಾಜ್ಯದ ವಿಕಾಸ ಅಥವಾ ಉಗಮಕ್ಕೆ ಕಾರಣವಾದ ಅಂಶಗಳನ್ನು ಬರ್ಕೊಳ್ಳಿ. ರಕ್ತ ಸಂಬಂಧ, ಧರ್ಮ, ಆರ್ಥಿಕ ಅಂಶಗಳು, ಯುದ್ಧ ಅಥವಾ ಶಕ್ತಿ, ರಾಜಕೀಯ ಪ್ರಜ್ಞೆ ಎಂಬುದಾಗಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.